ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಸೆಕ್ಸ್ ಸ್ಕ್ಯಾಂಡಲ್ ಅಂತ ಹೇಳಲಾಗ್ತಾ ಇರುವಂತದ್ದು ಪ್ರಜ್ವಲ್ ರೇವಣ್ಣಂದು. ಅದರ ಜೊತೆಗೆ ರೇವಣ್ಣ ಕೂಡ ಅರೆಸ್ಟ್ ಆಗಿರುವಂತಹ ಕಾರಣಕ್ಕೋಸ್ಕರ JDS ಪಕ್ಷಕ್ಕಂತೂ ದೊಡ್ಡ ಮಟ್ಟದಲ್ಲಿ ಮುಜುಗರ ತಂದಿಟ್ಟಿರುವಂಥದ್ದು. ಇದೇ ಸಂದರ್ಭದಲ್ಲಿ ಹಾಸನದ ರಾಜಕಾರಣಿಗಳು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಯಾರು JDSನ ಶಾಸಕರುಗಳು ಅಪ್ಪ ಮಗನ ಬಗ್ಗೆ ಏನೂ ಮಾತನಾಡ್ತಾ ಇಲ್ಲ, ಯಾವುದೇ ರಿಯಾಕ್ಷನ್ ಅನ್ನ ಕೂಡ ಕೊಡ್ತಾ ಇಲ್ಲ. ಶಾಸಕರಾಗಿರುವಂತ ಎ ಮಂಜು, ಶಾಸಕ ಸ್ವರೂಪ್ ಪ್ರಕಾಶ್, CN Balakrishna, ಶ್ರವಣ ಬೆಳಗೊಳದ ಶಾಸಕರು CN Balakrishna ಅವರು, ಹಾಸನ ನಗರ ಶಾಸಕರು ಸ್ವರೂಪ್ ಪ್ರಕಾಶ್ ಅವರು, ಅರಕಲಗೂಡಿನ ಶಾಸಕರು ಎ ಮಂಜು ಅವರು, ಇವ್ರು ಮೂರು ಜನನೂ ಕೂಡ ಮಾತನಾಡ್ತಾ ಇಲ್ಲ. ಹಾಸನ ಜಿಲ್ಲೆ ಟೋಟಲ್ ಆಗಿ 7 ತಾಲೂಕು ಬರ್ತವೆ, 7 ವಿಧಾನಸಭಾ ಕ್ಷೇತ್ರಗಳು. 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 ಕ್ಷೇತ್ರಗಳಲ್ಲಿ JDSನ ಶಾಸಕರಿದ್ದಾರೆ. ಒಬ್ರು ಶಾಸಕರು ಈಗ ಆಲ್ರೆಡಿ ಜೈಲಿನಲ್ಲಿದ್ದಾರೆ. ಉಳಿದಿರುವಂತ 3 ಜನ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. Because HD Revanna ಅವರು ಅಂದ್ರೆ ಹಾಸನ ಜಿಲ್ಲೆ ಅನ್ನುವಂಥ ಹೆಸರಿದೆ. ಹಾಸನ ಜಿಲ್ಲೆ ಅಂದ್ರೆ ಆಲ್ಮೋಸ್ಟ್ ರೇವಣ್ಣ ಅವರ ಕಂಟ್ರೋಲ್ನಲ್ಲಿ ಇರ್ತಾ ಇತ್ತು. ಇವನ್ JDSನ ಶಾಸಕರು ಕೂಡ ಅಷ್ಟೇ. ಆದ್ರೆ ಈಗ ರೇವಣ್ಣ ಅವರೇ ಸಿಕ್ಕಾಕೊಂಡಿರುವಂತ ಹಿನ್ನೆಲೆಯಲ್ಲಿ, ಅರೆಸ್ಟ್ ಆಗಿರುವಂತ ಕಾರಣಕ್ಕೋಸ್ಕರ ನಾಯಕರಿಗೆ ಏನ್ ಪ್ರತಿಕ್ರಿಯೆ ಕೊಡಬೇಕು ಅನ್ನುವಂಥ ಗೊಂದಲನ ಅಥವಾ ಇನ್ನಷ್ಟು ಮುಜುಗರವನ್ನ ತಂದಿಟ್ಟಿದ್ಯಾ, ಯಾವ ರೀತಿಯಾಗಿ ಫೇಸ್ ಮಾಡ್ಬೇಕಪ್ಪ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತೆ. ಪೆನ್ಡ್ರೈವ್ ಕೇಸ್ನಲ್ಲಿ HDK ಒಬ್ಬರಿಂದ ಮಾತ್ರ ಸಮರ್ಥನೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಸರ್ಕಾರದ ಪಿತೂರಿ ಅಂತ ರೇವಣ್ಣ ಹಾಗೂ HDK ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೇವಣ್ಣ ಪರ ನಿಲ್ಲದೆ ಹಾಸನ ಲೀಡರ್ಸ್ ಮಾತ್ರ ದೂರ ಉಳಿತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಕೃಷ್ಣಮೂರ್ತಿ, ನೋಡ್ತಾ ಇದ್ವಿ, ರೇವಣ್ಣ ಅಂದ್ರೆ ಹಾಸನ, ಹಾಸನ ಅನ್ನುವಂಥದ್ದು ರೇವಣ್ಣ ಅವರ ಭದ್ರಕೋಟೆ. ಹಾಗೆ ಯಾವುದೇ JDS ನಾಯಕರೇ ತಗೊಂಡ್ರು ಕೂಡ ದೇವೇಗೌಡರು ಕುಮಾರಸ್ವಾಮಿ ಅವರ ಮಾತಿಗಿಂತ ರೇವಣ್ಣ ಅವರ ಮಾತಿಗೆ ಬೆಲೆ ಜಾಸ್ತಿ ಹಾಸನದಲ್ಲಿ ಸ್ಪೆಷಲ್ ನಾವು ಗಮನಿಸೋದಾದ್ರೆ. ಆದ್ರೆ ಈಗ ರೇವಣ್ಣ ಅವರೇ ಜೈಲಿನಲ್ಲಿರುವಂತ ಕಾರಣಕ್ಕೋಸ್ಕರ ಆಲ್ಮೋಸ್ಟ್ ಈ 3 ಜನ ಶಾಸಕರು ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ, ಎಲ್ಲೂ ಕೂಡ ರಿಯಾಕ್ಷನ್ ಕೊಡ್ತಾ ಇಲ್ಲ, ಯಾಕೆ ಅಂತ?
ಪೃಥ್ವಿ, ಹೌದು, ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಹಾಸನ ಅಂದ್ರೆ ಹಾಸನ JDS ಅಂದ್ರೆ ರೇವಣ್ಣ ಹಾಸನಕ್ಕೆ ಪರಮೋಚ್ಚ ನಾಯಕ ಅಂತ ಹೇಳಿ. ಈ ವಿಚಾರವನ್ನ ಕುಮಾರಸ್ವಾಮಿ ಅವರೇ ಹಲವಾರು ಬಾರಿ ಒಪ್ಕೊಂಡಿರ್ತಕ್ಕಂಥದ್ದು. ನಾನು ಹಾಸನದ ರಾಜಕಾರಣದ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಅಲ್ಲಿ ಎಲ್ಲಾ ವಿಚಾರವನ್ನ ರೇವಣ್ಣನವರು ನೋಡ್ಕೊಳ್ತಾರೆ ಅಂತ. ಏನು ಮಾಜಿ ಪ್ರಧಾನಿ HD ದೇವೇಗೌಡರು ತನ್ನ ರಾಜಕಾರಣವನ್ನು ಶುರು ಮಾಡಿದಾಗಿಂದ ಇಲ್ಲಿವರೆಗೂ ಕೂಡ HD ರೇವಣ್ಣನವರೇ ಹಾಸನ ಜಿಲ್ಲೆಯಲ್ಲಿ ಎಲ್ಲಾ ರೀತಿಯಂತ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಜಿಲ್ಲೆಯ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ರೇವಣ್ಣ ಹೇಳಿದಂತ ಮಾತನ್ನ ಯಾರು ಕೂಡ ತೆಗೆದಾಕೋದಿಲ್ಲ. ಹಲವಾರು ಸಂದರ್ಭಗಳಲ್ಲಿ ಏನು ಕೆಲ ವಿಚಾರಗಳಲ್ಲಿ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲೂ ಕೂಡ ರೇವಣ್ಣನವರ ಬೆಂಬಲಕ್ಕೆ ಅನೇಕ ಸಾವಿರಾರು ಕಾರ್ಯಕರ್ತರು ನಿಂತಿರ್ತಿದ್ರು. ಯಾವುದೇ ಒಂದು ವಿಚಾರಕ್ಕೆ ಕರೆ ಕೊಟ್ಟರು ಕೂಡ ರೇವಣ್ಣನವರ ಬೆಂಬಲಕ್ಕೆ ನಿಂತಿರ್ತಿದ್ರು. ಆದರೆ ಈ ಬಾರಿ ಎಲ್ಲರೂ ಕೂಡ ಮುಜುಗರಕ್ಕೆ ಒಳಗಾಗಿರ್ತಕ್ಕಂಥದ್ದು ನಾವೀಗ ಗಮನಿಸ್ತಿದ್ದೀವಿ. ಯಾಕಂತ ಹೇಳಿದ್ರೆ ರೇವಣ್ಣ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಅವರದು ಎನ್ನಲಾಗಿರ್ತಕ್ಕಂಥ ಅಶ್ಲೀಲ ವಿಡಿಯೋಗಳು ಜಿಲ್ಲೆಯಾದ್ಯಂತ ಈಗ ಸದ್ದನ್ನ ಮಾಡಿದೆ. ಆದರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರವನ್ನು ಕೂಡ ತಂದಿಟ್ಟಿರ್ತಕ್ಕಂಥದ್ದು. ಈಗ ದೇವೇಗೌಡರಿಗೆ ಮಾತ್ರ ಅಲ್ಲ, ದೇವೇಗೌಡರ ಕುಟುಂಬ ಮಾತ್ರ ಅಲ್ಲ, ಇಡೀ ಹಾಸನ ಜಿಲ್ಲೆಗೆ ಇದೊಂದು ಮುಜುಗರದ ವಿಚಾರ. ಯಾಕಂತ ಹೇಳಿದ್ರೆ ಈ ಒಂದು ವಿಡಿಯೋಗಳು ಏನು ಹರಿದಾಡ್ತಿದೆ, ಈ ವಿಡಿಯೋಗಳಲ್ಲಿ ಅನೇಕ JDSನ ಕಾರ್ಯಕರ್ತರುಗಳು ಮತ್ತು ಅಧಿಕಾರವನ್ನ ಹೊಂದಿದ್ದಂತಹ ಅನೇಕ ಮಹಿಳೆಯರ ವಿಡಿಯೋಗಳು ಈಗ ಹರಿದಾಡ್ತಿರ್ತಕ್ಕಂಥದ್ದು. ಇದನ್ನ ಗಮನಿಸಿದಂತಹ JDSನ ಕಾರ್ಯಕರ್ತರುಗಳು ಎಲ್ಲೂ ಕೂಡ ಇವರ ರೇವಣ್ಣವರ ಪರವಾಗಿ ಬಂದು ಪ್ರತಿಭಟನೆ ಮಾಡೋದಾಗ್ಲಿ, ಅವರನ್ನ ಬಂಧನಕ್ಕೆ ವಿರೋಧವನ್ನು ವ್ಯಕ್ತಪಡಿಸೋದಾಗ್ಲಿ ಎಲ್ಲೂ ಕೂಡ ನಡೀತಾ ಇಲ್ಲ. ಈ ಜಿಲ್ಲೆಯಲ್ಲಿರ್ತಕ್ಕಂಥ 3 ಜನ ಶಾಸಕರು ರೇವಣ್ಣನವರು ಸೇರ್ಕೊಂಡ್ರು 4 ಜನ ಶಾಸಕರಾಗ್ತಾರೆ. ಆದ್ರೆ ಅರಕಲಗೂಡು ಶಾಸಕರು ಮತ್ತು ಹೊಳೆನರಸೀಪುರ ಮತ್ತು ಹಾಸನ ಮತ್ತು ಚನ್ನರಾಯಪಟ್ಟಣ ಈ 4 ಶಾಸಕರುಗಳಲ್ಲಿ ಇನ್ನು ಉಳಿದಂತಹ 3 ಶಾಸಕರು ಯಾರು ಕೂಡ ಇಲ್ಲಿವರೆಗೂ ಒಂದೇ ಒಂದು ಚಕಾರವನ್ನು ಕೂಡ ಎತ್ತಿಲ್ಲ. ಒಟ್ಟಾರೆಯಾಗಿ ಹಾಸನ ಜಿಲ್ಲೆಯಲ್ಲಿ ಯಾವಾಗಲೂ ಕೂಡ ರೇವಣ್ಣ ಅಂದ್ರೆ JDS, JDS ಅಂದ್ರೆ ರೇವಣ್ಣ ಅನ್ನುವಂತಹ ಮಾತಿತ್ತು. ಆದ್ರೆ ಇದೀಗ ರೇವಣ್ಣನವರು ಜೈಲಿಗೆ ಹೋದ್ರೂ ಕೂಡ ಅವರ ಮಗ ಮಾಡಿರ್ತಕ್ಕಂತಹ ಎಡವಟ್ಟಿನಿಂದಾಗಿ ರೇವಣ್ಣ ಅವರಿಗೆ ಬೆಂಬಲ ಅಂತೂ ಸಿಗ್ತಾನೆ ಇಲ್ಲ. ಪೃಥ್ವಿ.
ಸಮಸ್ಯೆಗಳ ಆಗರ ಆಗಿರ್ಬಿಡುತ್ತೆ 108 ಆಂಬುಲೆನ್ಸ್. ಯಾಕೆಂದ್ರೆ ಸಾಕಷ್ಟು ಬಾರಿ ತೋರಿಸಿದ್ವಿ ಯಾವ್ಯಾವ ರೀತಿಯಾಗಿ ಸಮಸ್ಯೆಯನ್ನ ಎದುರಿಸ್ತಾ ಇದೆ ಅಂತ. ಈ ಸಂದರ್ಭದಲ್ಲಿ ವೇತನದ ವಿಚಾರನೂ ಕೂಡ ಅಷ್ಟೇ, ಯಾವಾಗ್ಲೂ ಸದ್ದನ್ನ ಮಾಡ್ತಾ ಇರುತ್ತೆ. 3 ತಿಂಗಳ ವೇತನ ಬಾಕಿ ಬಿಡುಗಡೆಗೆ ಆಗ್ರಹಿಸಲಾಗ್ತಾ 108 ಸೇವೆ ಬಂದ್ ಮಾಡಿ ಆಂಬುಲೆನ್ಸ್ ನೌಕರರು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇಂದು ರಾತ್ರಿ 8 ಗಂಟೆಯಿಂದ ಆಂಬುಲೆನ್ಸ್ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೌಕರರ ಮನವೊಲಿಕೆಗೆ ಮುಂದಾಗಿರುವಂಥದ್ದು ಆರೋಗ್ಯ ಇಲಾಖೆ. ನೌಕರರ ಮುಖಂಡರ ಸಭೆಯನ್ನ ಕರೆದಿದ್ದಾರೆ ಆರೋಗ್ಯ ಇಲಾಖೆಯವರು. ಇಲಾಖೆ ಉಪನಿರ್ದೇಶಕ ಪ್ರಭುಗೌಡ ನೇತೃತ್ವದಲ್ಲಿ ಸಭೆಯನ್ನ ಕರೆಯಲಾಗಿದೆ. GVKಯಿಂದ 108 ನೌಕರರಿಗೆ 2 ತಿಂಗಳ ಅರ್ಧ ವೇತನವನ್ನ ಕೊಟ್ಟಿಲ್ವಂತೆ, 3 ತಿಂಗಳ ಪೂರ್ಣ ವೇತನ ನೀಡಿಲ್ಲವಂತೆ. ಇಂದಿನ ಸಭೆ ವಿಫಲವಾದ್ರೆ ಇಂದು ರಾತ್ರಿ 8ರಿಂದ ಸೇವೆ ಬಂದ್ ಮಾಡಿ ಪ್ರತಿಭಟನೆ ಅಂತ ನ್ಯೂಸ್ 18ಗೆ 108 ಆಂಬುಲೆನ್ಸ್ ನೌಕರರ ಸಂಘದ ಉಪಾಧ್ಯಕ್ಷ ಪರಮಶಿವಯ್ಯ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಸುದ್ದಿಯನ್ನ ಪ್ರಸಾರವನ್ನು ಮಾಡಿದ್ದೀವಿ, ಯಾವ್ಯಾವ ರೀತಿಯಾಗಿ ಸಮಸ್ಯೆಗಳನ್ನ ಎದುರಿಸಲಾಗ್ತಾ ಇದೆ ಅನ್ನುವಂಥದ್ದನ್ನ. ಆದ್ರೂ ಕೂಡ ಇದೇ GVK ಮೇಲೆ ಎಷ್ಟೆಲ್ಲ ಆರೋಪಗಳು ಕೇಳಿ ಬಂದಿದ್ರು ಕೂಡ ಕ್ರಮವನ್ನ ಮಾತ್ರ ಸರ್ಕಾರ ಕೈಗೊಳ್ತಾ ಇಲ್ಲ. ಮತ್ತು ಅವರಿಗೆ ಟೆಂಡರ್ ಅನ್ನ ಮುಂದುವರಿಸ್ತಾ ಮುಂದುವರಿಸ್ತಾ ಇದೇ ರೀತಿಯಾದಂಥ ಸಮಸ್ಯೆಗಳ ಬಗ್ಗೆ ಪದೇ ಪದೇ ಧ್ವನಿ ಎತ್ತುವಂತೆ ಮಾಡ್ತಾ ಇದೆ.